ಕೂತ್ಕೊಳ್ರಿ.
ಉತ್ತರ ಕೊಡೋದು ಕೇಳಿ ಅಂತ ಹೇಳಿ ಮಾತ್ರ ಅರ್ಥ ಉಂಟು ಇದಕ್ಕೆಲ್ಲ.
ಎಲ್ಲ ಎಲ್ರೂ ಮಾತಾಡೋಂಥ ವಿಚಾರ ಅಲ್ಲ ಇದು. ಸುನೀಲ್ ಕುಮಾರ್ ಏನೋ ರೈಸ್ ಮಾಡದ ಆಯ್ತು, ಎಲ್ರೂ ಮಾತಾಡ್ಬೇಕಾ ಇದನ್ನ? ಮಾನ್ಯ ಸಭಾಧ್ಯಕ್ಷರೇ, ಸುನೀಲ್ ಕುಮಾರ್ ಅವರು ಎತ್ತಿರ್ತಕ್ಕಂಥ ಪ್ರಶ್ನೆ, ನಾನು ಸದನದಲ್ಲಿ ಇರಲಿಲ್ಲ, ನಾನು ನನ್ನ ಚೇಂಬರ್ನಲ್ಲಿ ಕೂತಿದ್ದೆ. ಆಗ ಚರ್ಚೆ ನಡೀತಾ ಇತ್ತು. ರಾಜಣ್ಣವರು ನಮ್ಮ ಮಂತ್ರಿಗಳು, ಪರಿಶಿಷ್ಟ ವರ್ಗದ ನಾಯಕರು ಅವರು. ಅವರು ರೈಸ್ ಮಾಡಿದ್ದಾರೆ, ಯಾರ ಹೆಸರನ್ನು ಕೂಡ ಹೇಳಿಲ್ಲ ಅವರು. ಆ ಕಡೆಯವರು ಇರ್ಬೋದು, ಈ ಕಡೆಯವರು ಇರ್ಬೋದು, ಯಾರ ಹೆಸರನ್ನು ಹೇಳಿಲ್ಲ ಅವರು. honey trap ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ ಈಗಾಗಲೇ. ಗೃಹ ಸಚಿವರು ಸದನದಲ್ಲಿದ್ದರು, ಅವರು ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡಿಸ್ತೇವೆ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆ ಆಗಲಿ, ಅಥವಾ ಯಾರ್ದಾರು ಹಕ್ಕು ಚ್ಯುತಿ ಮಾಡ್ತಕ್ಕಂಥದ್ದಾಗಲಿ, ಯಾರಿಗೂ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದಾಗಲಿ, ಆ ಕಡೆ ಎಮ್ ಎಲ್ ಎಗಳಿರ್ಬೋದು, ಈ ಕಡೆ ಎಮ್ ಎಲ್ ಎಗಳಿರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ಇಂಡಿಪೆಂಡೆನ್ಸ್ ಇರ್ಬೋದು, ಯಾರಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅಷ್ಟೇ ಅಲ್ಲ, ನಾಗರಿಕರಿಗೂ ರಕ್ಷಣೆ ಕೊಡಬೇಕು. ಯಾರೇ ಕಾನೂನನ್ನ ಉಲ್ಲಂಘನೆ ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು, ಕಾನೂನು ರೀತಿಯ ಕ್ರಮ ಆಗಲೇಬೇಕು. ಕಾನೂನು ರೀತಿಯ ಕ್ರಮ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ, ನಂಬರ್ ಒನ್. ಈಗಾಗಲೇ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ. ನಾವು ಇದು ರಾಜಣ್ಣವರು ದೂರು ಕೊಡಲಿ, ನಾವು ಅದಕ್ಕೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ, ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಉತ್ತರ ಕೊಟ್ಟ ಮೇಲೆ ಮತ್ತೆ ಇದು ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ. ಈ ಪ್ರಶ್ನೆ ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ. ಯಾರಿಗೂ ರಕ್ಷಣೆ ಮಾಡಲ್ಲ, ಯಾರಾದರೂ ಇರಲಿ, ನಮ್ಮ ಪಾರ್ಟಿಯವರಾರು ಇರಲಿ, ನಿಮ್ಮ ಪಾರ್ಟಿಯವರಾರು ಇರಲಿ, ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾರು ಇರಲಿ, ಯಾರೇ ಮಾಡಿದ್ರು ತಪ್ಪೆ ತಪ್ಪೆ. ಸದನದ ಸದನದಲ್ಲಿ ಒಬ್ಬ ಸಚಿವ ಈ ಥರ ಹೇಳಿದಾಗ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಾವು ನೂರಕ್ಕೆ ನೂರು ತನಿಖೆ ಮಾಡಿಸ್ತೇವೆ,
ನೀವು ಉನ್ನತ ಮಟ್ಟದ ತನಿಖೆ ಅಂತಂದ್ರೆ
ಎಲ್ಲಿಯಪ್ಪ ಯಾವ ಮಾತಾಡ್ಲಿ, ಮಾತಾಡೋ ಮುಂಚೆ ನೀವು ಯಾವ
ಉನ್ನತ ಮಟ್ಟದ ತನಿಖೆ ಮಾಡಿಸ್ತೇವೆ.
ಸರ್, ಒಬ್ಬ ಪೊಲೀಸ್ ಸ್ಟೇಷನ್
ಮಟ್ಟ
ನಾನು
ನಿಮ್ಮ
ಉತ್ತರ ಕೊಡ್ಲಿ ಅವರು,
ಏ ಕೂತ್ಕೊಳ್ರಿ, ಆಯ್ತಲ್ಲ.
ನಿಮ್ ನಿಮ್ ಸಹೋದ್ಯೋಗಿ ಬಗ್ಗೆ ಯಾರೊಬ್ಬರು P S I P S I ತನಿಖೆ ಮಾಡಕ್ಕಾಗತ್ತಾ?
ಉತ್ತರ ಕೊಡ್ಲಿ ಅವ್ರೆ, ಉತ್ತರ ಕೊಡ್ಲಿ. ಆಯ್ತು, ಉತ್ತರ ಕೊಡ್ಲಿ. ಈಗ ಯಾವ್ದು ಹೇಳಿದ್ರ ಇಲ್ಲಲ್ಲ, ಉತ್ತರ ಕಂಪ್ಲೀಟ್ ಆಗ್ಲಿ, ಉತ್ತರ ಕಂಪ್ಲೀಟ್ ಆಗ ಮುಂಚೆ ಯಾಕೆ ಮಾತಾಡ್ತೀರಿ ನೀವು?
ಹೆಂಗಾಗತ್ತೆ ಪಿ ಎಸ್ ಐ ಉನ್ನತ ಮಟ್ಟ ಅಂದ್ರೆ ಏನದು? ಹಂಗೊಂದು ಗೊತ್ತಿದೆ.
ಮಾತಾಡ್ಬೇಕು ಮಾತಾಡ್ತೀರಾ, ಸಮಸ್ಯೆ ಪರಿಹಾರ ಸಿಗ್ಬೇಕಾದ್ರೆ ಮಾತಾಡ್ತೀರಾ?
ನೀವು ಇದನ್ನ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದಂತೆ ಜುಡಿಷಿಯರಿ ಎನ್ಕ್ವೈರಿ ಕೊಡಿ.
ಉತ್ತರ ಆಯ್ತು, ಈಗ ಉತ್ತರ ಬರ್ಲಿ ಕರೆಕ್ಟ್ ಆಗಿ.
ಜುಡಿಷಿಯರಿ ಎನ್ಕ್ವೈರಿ ಕೊಡಿ. ಉನ್ನತ ಮಟ್ಟ ತನಿಖೆ
ಈಗ ಅವ್ರು ಸಲಹೆ ಕೊಟ್ಟಿದ್ದಾರೆ, ಅವ್ರ ಸಲಹೆ ಕೊಟ್ಟ ತಕ್ಷಣ ಎತ್ತೀತು ಅಂತ ತಕ್ಷಣ ಕೊಟಕ್ ಕಟ್ಟಕ ಕೊಟಕ್ ಕಟ್ಟಿ ಅಂತ ಹೇಳಕ್ಕಾಗಲ್ಲ.
ಓಕೆ, ಎತ್ತ
ಆಗ್ತಾ ಇಲ್ಲ. ಇದ್ರ ಸಿಟ್ಟಿಂಗ್ ಜಡ್ಜ್ ಅಥವಾ ಸಿಬಿಐ ಕೊಡ್ಬೇಕು.
ಎತ್ತು ಕರು ಆಗ್ತದ ಇಲ್ವೋ ಅಂತ ನೋಡ್ಬೇಕು. ಈಗ ನಾನು ನೋಡಿ, ನಾವು ತನಿಖೆ ಮಾಡಲ್ಲ ಅಂತ ಹೇಳಿದ್ರೆ I can understand.
ನೀವು ಮಾತಾಡ್ಬೇ ಅಲ್ಲಿ.
ಈಗಾಗಲೇ ನಾನು ಇವ್ರ ಜೊತೆನಲ್ಲಿ ಮಾತಾಡಿ, ಪರಮೇಶ್ವರ್ ಜೊತೆಯಲ್ಲಿ ಮತ್ತೆ ಸೀನಿಯರ್ ಮಿನಿಸ್ಟರ್ಗಳ ಜೊತೆ ಮಾತಾಡಿ, ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದು. ಬಿಜೆಪಿಯವರು ಇರ್ಲಿ, ಕಾಂಗ್ರೆಸ್ನವ್ರು ಇರ್ಲಿ, ಅಥವಾ ಜೆ ಡಿ ಎಸ್ನವ್ರು ಇರ್ಲಿ, ಮಿನಿಸ್ಟರ್ಗಳಿರ್ಲಿ, ಬೇರೆ ಬರೀ ಶಾಸಕ ಅಷ್ಟೇ ಆಗಿರ್ಲಿ, ಎಲ್ರಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ದು. ಅದಕ್ಕೋಸ್ಕರ ರಕ್ಷಣೆ ಕೊಡ್ತೀವಿ, ನಂಬರ್ ಒನ್.
ರಕ್ಷಣೆ ಕೊಟ್ರೆ ಈಗ ಅಂತ
ನಂಬರ್ ಟೂ, ಯಾರ ಹೆಸರು ಹೇಳದೆ ಹೇಳಿಲ್ಲ, ಹೇಳಿದ್ರೆ ಕ್ರಮ ತಗೋಬಹುದಾಗಿತ್ತು, ಅವ್ರ ಇಂಥ ಹೆಸರು ತಗ ಹೇಳಿಲ್ಲ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ನಾವು ಉನ್ನತ ಮಟ್ಟದ ಸಮಿತಿ ಮಾಡ್ತೀವಿ. ನಾನು ಡಾಕ್ಟರ್ ಪರಮೇಶ್ವರ್ ಅವ್ರ ಜೊತೆ
ಬಂದು ಪರಮೇಶ್ವರ್
ಕಂಪ್ಲೇಂಟ್ ಕೊಟ್ಟಿದ್ದಾರಾ ಮಾನ್ಯ
ಮಾತಾಡಿ
ಅದ ಒಂದೇ ನಿಮಿಷ ಅಣ್ಣ,
ಮಂತ್ರಿಗಳು? ಹೋಮ್ ಮಿನಿಸ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಆಯ್ತು.
ನಿನ್ನೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ
ನಿನ್ನೆ ಉತ್ತರ ಕೊಟ್ಟಿರಲ್ಲ ನೀವು.
ಒಂದ ಕೂತ್ಕೊಳ್ಳಿ ಒಂದೇ ನಿಮಿಷ.
ಹನ್ನೆರಡು ಗಂಟೆ ಆಗಿದೆ, ಈಗ ಹದಿಮೂರು ಗಂಟೆ ಏನಾಗಿದೆ ಹೇಳಿ?
ಇಲ್ಲ, ನೀ ಏನು ಏನು ಅಂತ ಗೊತ್ತಿಲ್ಲ, ಬಂದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರಿ.
ಎಫ್ I R ಆಗಿದೆಯಾ? ಎಫ್ I R ಆಗಿದೆ.
ಏನು
ಇದು
ಏ ಈಗ
ಏನು ಅಂತ ಗೊತ್ತಿಲ್ಲ,
ಗಹನವಾದಂತ ವಿಚಾರ ಅಲ್ವಾ?
ಅವರು ಈ ಸಾಲ್ಸ್ ಸೀನಿಯರ್ ಮೆಂಬರ್.
ಬಂದ ತಕ್ಷಣ ಬಂದ ತಕ್ಷಣ ಜ್ಞಾನೇಂದ್ರ ಒಂದೇ ನಿಮಿಷ.
ಎಲ್ಲ ಇಂಟೆಲಿಜೆನ್ಸ್ ಮಾಹಿತಿ ಇದೆ ಅಶೋಕ್ ಅವ್ರು, ಎಲ್ಲ ಗೊತ್ತಿದೆ ಅವ್ರಿಗೆ, ಏನೇನ್ ನಡೆದಿದೆ ಅಂತ ಕೂಡ ಗೊತ್ತಾಗಿರ್ತದೆ.
ಇಲ್ಲ, ಈಗ ಮುಖ್ಯಮಂತ್ರಿಗಳು ಅಲ್ಲ ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ತನಿಖೆಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು,
ನಮಗೆ ಬೇಕಾಗಿರುವಂತದ್ದು ಉನ್ನತ ಮಟ್ಟದ ಅಂತ ಹೇಳಿದ್ರೆ ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲ ನಾನ್ ಮಾತಾಡಕ್ಕಾದ್ರೂ ಬಿಡಿ, ನಾನ್ ಮಾತಾಡಕ್ಕಾದ್ರೂ ಬಿಡಿ ದಯವಿಟ್ಟು.
ಅದು ನಿಮ್ಮ ಸಲಹೆ ಸಲಹೆ ಕೊಟ್ಟಿದ್ದೀರ, ಅವ್ರು ಹೇಳಿದ್ರಲ್ಲ. ಅಲ್ಲ ಅಲ್ಲ, ನಾನು ಕೆಲವೊಂದು
ಇಲ್ಲಿ ಉನ್ನತ ಮಟ್ಟ ಅಂತ ಹೇಳಿದ್ರೆ ಇಲ್ಲಿ ಜಡ್ಜ್ಗಳು ಇನ್ವಾಲ್ವ್ಮೆಂಟ್ ಇದೆ
ಎಲ್ರಿ ಹೇಳಿದಾರೇನ್ರಿ ರಾಜಣ್ಣ?
ನೋಡಿ.
ಪತ್ರಿಕೆಯಲ್ಲಿ ಬಂದಿರೋದು ರಾಜಣ್ಣ ಹೇಳಿದಾನೇನ್ರಿ?
ನೀವೇ ಪತ್ರಿಕೆನೆಲ್ಲ ಕೋಟ್ ಮಾಡಿದ್ರಲ್ಲ ಮೊನ್ನೆ, ನಿಮ್ಗೆ ನೀವೇ
ಸುಮ್ಮನೆ ರಾಜಣ್ಣ.
ನಲವತ್ತೆಂಟು ಜನರ ಮೇಲಿದೆ ಅಂತ
ಪತ್ರಿಕೆ ಕೋಟ್ ಮಾಡಿದ್ದು.
ನಿನ್ನೆ ರಾಜಣ್ಣ ಏನ್ ಹೇಳಿದಾರೆ ಅಂದ್ರೆ,
ಹೇಳಿದ್ದಾರೆ.
ಪತ್ರಿಕೆಯಲ್ಲಿ ನಮ್ಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ,
ಆ ಕಡೆಯವರು ಈ ಕಡೆಯವರು
ಆಯ್ತು,
ಆ ಪತ್ರಿಕೆ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ಇದ್ದಾರೆ, ಅಧಿಕಾರಿಗಳಿದ್ದಾರೆ,
ಅದಕ್ಕೆಪ್ಪ ಯಾರು ಇರ್ಲಿ ರೀ, ಯಾರಾದ್ರೂ ಇರ್ಲಿ,
ಕೇಂದ್ರದವರು ಇದ್ದಾರೆ ಅಂತ ಹೇಳಿದ್ದಾರೆ.
ಕೇಂದ್ರ
ಈ ಕಡೆಯವರಾರು ಇರ್ಲಿ, ಆ ಕಡೆಯವರಾರು
ಪಿ ಎಸ್ I enquiry
ನಲವತ್ತೆಂಟು ಜನರ ಮೇಲಿದೆ
ಇರ್ಲಿ,
ಇದನ್ನ ಪಿ ಎಸ್ I enquiry ಮಾಡಕ್ಕಾಗತ್ತಾ ಸರ್?
ಅಂತ ಹೇಳಿದ್ದಾರೆ, ರೆಕಾರ್ಡ್ ಆಗಿದೆ.
ಎನ್ಕ್ವೈರಿ ಏನಂತ ಆಗ್ಬೇಕಲ್ಲ sir.
ಇದನ್ನ ಪಿ ಎಸ್ I enquiry ಮಾಡಕ್ಕಾಗತ್ತಾ
ಕೇಂದ್ರದವ್ರು ಇದ್ದಾರೆ ಅಂತ ಹೇಳಿದ್ದಾರೆ. ಕೇಂದ್ರದ ಸಚಿವರಿದ್ದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದ್ದಾರ, ಯಾರಿದ್ದಾರೆ?
ಆಯ್ತು
ತನಿಖೆ ಆಗ್ಬೇಕಲ್ವೇನ್ರಿ?
ನೀವು? ಯಾರನ್ನು ರಕ್ಷಣೆ
ಆಯ್ತು, ಈಗ ಗೃಹ
ಏ ತನಿಖೆ ಆಗದೆ ಹೆಂಗ್ ಗೊತ್ತಾಗ್ತದ್ರಿ ಯಾರಿದ್ದಾರೆ ಅಂತ?
ಮಾಡಲ್ಲ ಅಂತ ಅಂದ್ಮೇಲೆ ಜುಡಿಷಿಯರಿ ಎನ್ಕ್ವೈರಿ ಮಾಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ಅದಕ್ಕೆ ಇಲ್ಲಿ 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 ಕೇಂದ್ರದ ನಾಯಕರು, ನ್ಯಾಯಾಧೀಶರು, ಮಂತ್ರಿಗಳು ಎಲ್ಲ
ಆಯ್ತು, ಗೃಹ ಸಚಿವ ಹೋಮ್ ಮಿನಿಸ್ಟರ್ ಏನ್ ಮಾತಾಡ್ತಾರೆ ನೋಡುವ.
ಸರ್, ನಮ್ಗೆ
ಇರೋದ್ರಿಂದ ಇದನ್ನ judge sitting high court judge ಮುಖಾಂತರ ಮಾಡಿ, ಸಿಟ್ಟಿಂಗ್ ಜಡ್ಜ್ ಹೈಕೋರ್ಟ್ ಮುಖಾಂತರ ಮಾಡಿ.
ನಮ್ಗೆ ನಮ್ಗೆ ಅನುಮಾನ ಅನುಮಾನ ಆಗೋದು ಎಲ್ಲಿ ಅಂದ್ರೆ, ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳು ಇಲ್ಲೇ ಚೇಂಬರ್ ಇದ್ರು.
ಇದು ಈಗ ಕೇಂದ್ರದ ನಾಯಕರ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಜಡ್ಜ್ಗಳ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಪೊಲೀಸರು ಹೋಗ್ತಾರ?
ಇಷ್ಟು ಗಲಾಟೆ ಆಗುವಾಗ ಒಳಗ್ ಬರ್ಲಿಲ್ಲ ಅವರು, ಒಳಗ್ ಬರ್ಲಿಲ್ಲ. ಇವತ್ ಇವತ್ತು ಸ್ಪಷ್ಟತೆ ಇಲ್ಲ.
ಗೃಹ ಸಚಿವ
ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ?
ಹೌದೇ.
ಮಾನ್ಯ ಅಧ್ಯಕ್ಷರೇ,
ವಿಧಾನಸಭೆ ಒಳಗಡೆನೆ ಇದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ
ಆಯ್ತು, ಗೃಹ ಸಚಿವರು
ನಿನ್ನೆ
ಇದು ಒಳಗ್ ಬರ್ಲಿಲ್ಲ.
ಮಾತಾಡ್ಲಿಕ್ಕಿದ್ದಾರೆ, ನೀವು ಯಾಕೆ ಮತ್ತೆ ಮತ್ತೆ ಮಾತಾಡ್ತೀರಿ? ಮಾತಾಡಿ, ಏನ್ ಕೂಡ
ಒಂದ್ ನಿಮಿಷ
ರೇ
ಮಾತಾಡ್ಕೊಂಡು ಹೋಗ್ಬೋದು
ಜ್ಞಾನೇಂದ್ರ.
ಅಪ್ಪ,
ಉತ್ತರ ಕೇಳಿ.
ಕೂತ್ಕೊಳ್ಳಿ,
ಸುಮ್ನೆ ಏನೇನೋ ಮಾತಾಡಕ್ ಹೋಗ್ಬೇಡಿ.
ಸೊ ಅದಾದ್ರೆ ಏನಿದೆ, ಯಾಕೆ ಹಾಗೆ
ಕೂತ್ಕೊಳ್ರಿ,
ನಿಮ್
ಮಾತಾಡ್ಬೇಕು?
ಒಂದ್ ನಿಮಿಷ ದಯವಿಟ್ಟು ಕೂತ್ಕೊಳ್ಳಿಯಪ್ಪ.
ಡಿಮ್ಯಾಂಡ್ಸ್ಗಳು
ಯಾರಿಗೂ ಸಾಮರ್ಥ್ಯ ಮಾಡಿದ ಪ್ರಶ್ನೆ ಅಲ್ಲ. ನಿಮ್ಮ ಏನು ಸಲಹೆ ಸೂಚನೆ ಸ್ವೀಕರಿತ ಅಂತ ಹೇಳಿದ್ದಾರೆ, ಗ್ಲಾಸ್ ಹಚ್ಚಿ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ದಿವಸ ಸದನದಲ್ಲಿ ಬಹಳ ಗಂಭೀರವಾದಂತ ಪ್ರಶ್ನೆಯನ್ನ, ವಿಚಾರವನ್ನ ಪ್ರಸ್ತಾಪ ಬಸವರಾಜ್ ಅವರು ಮಾಡಿದ್ರು ಮತ್ತೆ ಸುನೀಲ್ ಅವರು ಮಾಡಿದ್ರು. ಮಾನ್ಯ ರಾಜಣ್ಣ ಅವರು ಹೌದು, ನನ್ನ ಮೇಲೆ ಇಂಥದ್ದೊಂದು ಪ್ರಯತ್ನ ನಡೆದಿದೆ ಅಂತೇಳಿ ಅವರು ಪ್ರಸ್ತಾಪ ಮಾಡಿದ್ರು. ಮಾತನಾಡುವಾಗ ಅವ್ರು ಹೇಳಿದ್ದು, ಇನ್ನೂ ಆ ಪಕ್ಷದ ಆ ಭಾಗದಲ್ಲಿರ್ತಕ್ಕಂಥ ಸದಸ್ಯರುಗಳು ಮತ್ತು ದೆಹಲಿಯಲ್ಲಿ ಕೂಡ ಅನೇಕ ಜನರು ಈ ರೀತಿ ಒಳಗಾಗಿದ್ದಾರೆ ಅಂತಕ್ಕಂಥ ಮಾತನ್ನ,
ಯಾವ ರೀತಿ ಒಳಗಾಗಿದ್ದಾರೆ ಈ ರೀತಿ ಅಂದ್ರೆ
ಅದೇ honey trap ಅನ್ನೋ ಅಂತಕ್ಕಂಥ ವಿಚಾರ, honey honey trap
honey trap, honey trap
ಅವ್ರು ಹೇಳ್ತಾ ಇಲ್ಲ, ನೀವು ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ. ಯಾಕಂದ್ರೆ ಅವ್ರು ಇಲ್ಲಿ ಬರ್ಬೇಕಾದ್ರೆ ನಿಮ್ ಚೇಂಬರ್ ಇಂದ ಮುಂಚೆ ಬಂದ್ರು ಅಂತ ನನಗೆ ಮೆಸೇಜ್ ಬಂತು ಅದಕ್ಕೋಸ್ಕರ.
ಇಲ್ಲ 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 ಇಲ್ಲ, ಅದಕ್ಕಿಂತ ಮುಂಚಿತವಾಗಿ ನನ್ನ ಜೊತೆ ಮಾತಾಡಿದ್ರು.
ಆಯ್ತು. ಆದ್ರಿಂದ
ಹಾ ಸರಿ, ವೆರಿ ಗುಡ್.
ಅವ್ರೇನ್ ಹೇಳಿದ್ರು ಅಂದ್ರೆ,
ಅದೇ ಅಲ್ಲೇನ್ ಮಾತಾಡಿರ್ಲಿಲ್ಲ, ಅದಕ್ಕಿಂತ ಮೊದ್ಲೇ ಮಾತಾಡಿದ್ರು.
ನಾನು ಕಂಪ್ಲೇಂಟ್ ಕೊಡ್ತೇನೆ ಕಂಪ್ಲೇಂಟ್ ಕೊಡ್ತೇನೆ ಇದಕ್ಕೊಂದು ತನಿಖೆ ಮಾಡಿಸಿ ಅಂತ ಹೇಳಿದ್ರು. ಅವ್ರು ಇನ್ನೂವರೆಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಮಾನ್ಯ ಅಧ್ಯಕ್ಷರೇ. ಆ ಕಂಪ್ಲೇಂಟ್ನಲ್ಲಿ ಏನಿರುತ್ತೆ ಅನ್ನೋದು ಕೂಡ ನಮಗೇನು ಗೊತ್ತಿಲ್ಲ, ಊಹೆ ಮಾಡೋಕ್ಕಾಗಲ್ಲ, I cannot guess. ಆದ್ರಿಂದ ಸದನದಲ್ಲಿ ಅವ್ರು ಹೇಳಿದ್ದಾರೆ, ಸ್ವಲ್ಪ ಇರ್ರಿ, ಹೇಳೋವರೆಗೂ ಕೂತ್ಕೊಳ್ಳಿಯಪ್ಪ,
ಸದನದೊಳಗಡೆ
ಆ ಉತ್ತರ ಕೊಡ್ಲಿ, ಅದಕ್ಕೆ ಜನರೇ ಉತ್ತರ ಕೊಡ್ಲಿ, ಎದ್ದ ಉತ್ತರ ಕೊಡ್ಲಿ.
ಕಂಪ್ಲೀಟ್ ಮಾಡ್ತೇನೆ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ ಮಾನ್ಯ ಅಧ್ಯಕ್ಷರೇ. ನಾನು ಹೇಳೋವರೆಗೂ ಕೇಳ್ಕೊಳ್ಳಿ ಅಲ್ಲ,
ಪ್ರತಿಯೊಂದು ಶಬ್ದ ಎದ್ದು ನಿಂತಾಗ್ತದ.
ಸೋಮವಾರ
ಆಯ್ತು, ನೀವು ನೋಟ್ ಮಾಡಿ ಮತ್ತೆ ಮಾತಾಡಿ.
ಆಯ್ತು ಕೂತ್ಕೊಳ್ಳಿ.
ಪ್ರತಿಯೊಂದು ಪ್ರತಿಯೊಂದು ಸೆಂಟೆನ್ಸ್ಗೂ ಉತ್ತರ ನಿಲ್ಲುದು, ಅದಕ್ಕೆ ಕೌಂಟರ್ ಕೊಡುದು.
ಅವರು ಅವರು ಕಂಪ್ಲೇಂಟ್
ನೀವು ಸ್ವಲ್ಪ ಕೇಳಿ, ಅದರ ನಂತರ ಅವ್ರು ಏನಂತ ನೀವು ಮಾತಾಡಿ.
ಬಸವರಾಜ್ ಅವರೇ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಕಂಪ್ಲೀಟ್ ಮಾಡ್ತೇನೆ, ಕಂಪ್ಲೀಟ್ ಮಾಡ್ತೇನೆ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಮಾತಾಡ್ತೀನಿ, ಕೂತ್ಕೊಳ್ಳಿ,
ಪ್ರತಿಯೊಂದಕ್ಕೂ ಎದ್ದು ನಿಂತ್ರಾಗ್ತದೆ. ಆಯ್ತು, ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಆಯ್ತು, ಮಾತಾಡ್ಲಿ ಅವರು.
ಹಿಂಗಾದ್ರೆ ಜಡ್ಜ್ಗಳದಿದೆ ಅಂತ ಹೇಳ್ತಾರೆ,
ನೀವು ಇದನ್ನೇ ಹೇಳಿದ್ದನ್ನೇ ಹೇಳ್ತೀರಿ, ಹೇಳಿದ್ದನ್ನೇ ಹೇಳ್ತೀರಿ.
ದಿಲ್ಲಿ ಹೈಕಮಾಂಡ್ ಇದೆ ಅಂತ ಹೇಳ್ತಾರೆ.
ಅಲ್ಲಿ ಉತ್ತರ ಕೊಡೋ ಒಂದು ಅಕ್ಷರ ತಪ್ಪೆ ಆಯ್ತು, ನೀವು ಮಾತಾಡ್ತೀರಿ, ಬಟ್ ಉತ್ತರ ಕಂಪ್ಲೀಟ್ ಆಗುದು ಹೇಗೆ?
ಇಂಥ ಗಂಭೀರ ಪ್ರಕರಣ ನೀವು ಮುಚ್ಚಿ ಹಾಕುವಂತ
ಆಯ್ತು, ನೀವು
ಅಲ್ಲ ನೀವು ಕೂತ್ಕೊಳ್ಳಿ.
ಕೆಲಸ ಮಾಡಬಾರ್ದು.
ನೋಡಿ, ನಿಮ್ಗೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನನಗೆ
ರಾಜಣ್ಣ
ಆದ್ರಿಂದ ಮಾನ್ಯ ಅಧ್ಯಕ್ಷರೇ
ಗೊತ್ತಾಗುದಿಲ್ಲ.
ರಾಜ ಆಗಿದೆಯಾ?
ಇವಾಗ
ಇವತ್ತು ಸದನದ ಸೊತ್ತದು,
ಸ್ವಲ್ಪ ಕೂತ್ಕೊಳ್ಳಿಯಪ್ಪ,
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಈಗ?
ಸದನದ ಸೊತ್ತು
let me let me complete.
ಪ್ರತಿಯೊಂದು ದಿವಸ ಕೂಡ
ನೀವು ಸೋಮೋಟ ತಗೊಳ್ಬೇಕಾಗಿತ್ತು.
ಆಯ್ತು,
ಹನ್ನೆರಡು ಗಂಟೆ ಕಳೆದಿದೆ.
ಆಯ್ತು, ಈಗ ಸಲಹೆ ಸೂಚನೆಗಳು ತಾವೆಲ್ಲ
ಅವ್ರು ಹೇಳಿ, ಇದು
ಈಗಾಗಲೇ
ಕೊಟ್ಟಿದ್ದು, ಕೂತ್ಕೊ,
ಹೆಂಗೆ ಸರ್ ಇದು?
ನಾನು ಮಾನ್ಯ ಅಧ್ಯಕ್ಷರೇ, ನಾನು ಸದನದಲ್ಲಿ ಎಲ್ಲ ಸದಸ್ಯರಿಗೂ ಕೂಡ ಹೇಳಿ ನಾನು ತನಿಖೆಯನ್ನ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದೇನೆ.
ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಲಿ.
ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ.
ಸ್ವಲ್ಪ ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತ ಉನ್ನತ ಉನ್ನತ ಮಟ್ಟದ ತನಿಖೆ ಅಂತ ಹೇಳಿದ್ದೇನೆ. ಆದರೆ ಜುಡಿಷಿಯರಿ ನೋಡಿ, ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತದಲ್ಲಿ ತನಿಖೆಯನ್ನು ಮಾಡಬೇಕು, ಯಾರಿಂದ ಮಾಡಬೇಕು, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮಾಡಿ ಅನಂತರ ನಿಮ್ಮ ಹತ್ರ ಮುಚ್ಚಿಡೋದೇನಿದೆ, ಅದನ್ನ ಮಾಡ್ತೇವೆ ಅಂತೇಳಿ ನಾನು ಕಮಿಟ್ ಆಗಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಆಯ್ತು, ತಮ್ಮ ಸಲಹೆ ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ, ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ.
ಏನು ಅಂತ ಮಾಡಿ ಆನ್ಸರ್ ಮಾಡಿ ಅಂತ ನಮ್ ಚರ್ಚೆ ಇರೋದು. ಈಗ ನೀವು ಯಾವ ತನಿಖೆ ಮಾಡ್ತೀವಿ ಅಂತ ಹೇಳಿ ನಂತರ ಮುಖ್ಯಮಂತ್ರಿಗಳ ಬಜೆಟ್ ಮೇಲೆ ಉತ್ತರ ಕೊಡಿ ಅಂತ. ನಮ್ದೇನ್ ಅದಕ್ಕೇನು ವಿರೋಧ ಅಲ್ಲ.
ಆಗ್ಬೋದಾ?
ಇಲ್ಲ ಪರಮೇಶ್ವರ್ ಅವ್ರ, ಇಲ್ಲ ಈಗ ಇಲ್ಲ ಇಲ್ಲ ಇಲ್ಲಿ ನೀವು ಇಲ್ಲಿ ಮಂತ್ರಿಗಳು ಮಾತ್ರ ಇದ್ರೆ ನಾನ್ ನೀವು ಉನ್ನತ ಕರೆಕ್ಟ್ ಆಗಿದೆ.
ತಮ್ಮ ಸಲಹೆಯನ್ನು ಕೂಡ ಪರಿಗಣಿಸ್ತೇವೆ.
ಇಲ್ಲಿ ಜಡ್ಜ್ಗಳಿದ್ದಾರೆ, ಹೈಕೋರ್ಟ್ ಅಲ್ಲ ಕೇಂದ್ರದ ನಾಯಕರಿದ್ದಾರೆ.
ಅಲ್ಲ, ಅದು ಕಂಪ್ಲೇಂಟು ಮಾನ್ಯ ವಿರೋಧ ಪಕ್ಷ ನಾಯಕರೇ, ಕಂಪ್ಲೇಂಟ್ ಬರ್ಲಿ, ಕಂಪ್ಲೇಂಟ್ ಬರ್ಲಿ ಅಲ್ಲ ಅವರು ನೋಡಿ, ಕಂಪ್ಲೇಂಟ್ ಬರೋವರೆಗೂ ನಮ್ಗೇನು
ಇವ್ರನ್ನ ಇವ್ರನ್ನೆಲ್ಲ ಹೋಗಿ ಪೊಲೀಸರು ಹೋಗಾಗುತ್ತಾ? ಅದರಿಂದ ನೋಡಿ ನೋಡಿ ನೋಡಿ, ಇದು ನಾಳೆ ಎಲ್ಲರಿಗೂ ಆಗುವಂಥದ್ದು. ಇದು ನಾಳೆ
ಸುವಮೋಟೋ
ಗೊತ್ತಾಗೋದಿಲ್ಲ.
ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಬರ್ಬೋದು, ಎಲ್ಲರೂ ಮುಖ್ಯಮಂತ್ರಿನ
ತಗೋಬೇಕಲ್ಲ, ಒಬ್ಬ ಮಂತ್ರಿಗಳು ಮಾತಾಡಿದ್ಮೇಲೆ ಸುವಮೋಟೋ ತಗೊಳ್ಳ ಕಂಪ್ಲೇಂಟ್ ಕಾಯ್ತೀರಾ ನೀವು?
ಸುರೇಶ್
ಬೀಳ್ಸಕ್ಕೆ
ಸೀರಿಯಸ್
ಆಯ್ತು
ಇಲ್ಲಿ ನೋಡಿ ಮುಖ್ಯ
ಅಫೆನ್ಸ್ ಇದು ಹೌಸಲ್ಲಿ ನಡೆದಿರುವಂತದ್ದು.
ನೋಡಿ, ಹೌದ್ರಿ, ಕಂಪ್ಲೇಂಟ್ ಬರ್ಲಿ, ವಿಚಾರ ಏನು ಅಂತೇಳಿ ಗೊತ್ತಾಗ್ಲಿ.
ಸುರೇಶ್ ಅವರೇ, ನೀವು ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ? ಸುರೇಶ್, ಏನಿಲ್ಲಿ ಮಾತಾ ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಪರಮೇಶ್ವರ್ ಅವರೇ, ಇಲ್ಲಿ ಮುಖ್ಯಮಂತ್ರಿಗಳು ಯಾರೋ ಆಗ್ತಾರೆ.
ಸುಮ್ಮನದೆಲ್ಲ ಮಾತಾಡ್ತಾರಲ್ಲ.
ಈಗ ಸಿದ್ದರಾಮಯ್ಯನವರು ಇದ್ದಾರೆ, ನಾಳೆ ಇನ್ಯಾರೋ ಬೇರೆ ಪಾರ್ಟಿಯವ್ರು ಆಗ್ಬೋದು.
ಯಾರೋ
ಎಲ್ಲಾ ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಹಿಡಿದು ನೀವು ಚುಚ್ಚಿದ್ರೆ ಏನಾಗುತ್ತೆ?
ಅಲ್ಲಲ್ಲ, ನೀವು ನೋಡಿ, ನಾವೆಲ್ಲರೂ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ಮುಖ್ಯಮಂತ್ರಿ ಹೆಂಗ್ ಕೆಲಸ ಮಾಡ್ತಾರೆ? ಮುಖ್ಯಮಂತ್ರಿ ಬೆಂಬಲಿಗರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ.
ಅದರಲ್ಲಿ ಅದರಲ್ಲಿ ನೀವು ಹೆಣಸಕ್ ಹೋಗಬೇಡಿ.
ಅಲ್ಲ, ಇಲ್ಲ ಇಲ್ಲ, ಯಾರು ಹೇಳಿರೋದು?
ಅಲ್ಲಲ್ಲ, ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ನಾನೇ ಹೇಳಿರೋದು. ನೋಡಿ ನೋಡಿ, ನಾನು ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತೀನಿ.
ಎಲ್ಲರೂ
ನಿಮ್ಮ ಮಂತ್ರಿ ಜಾರಕಿಹೊಳಿ ಅವ್ರು ಹೇಳಿರೋದು,
ನೋಡಿ ಪರಮೇಶ್ವರ್
ನಮ್ಮಲ್ಲಿರ್ತಕ್ಕಂಥ ನೂರ ಮೂವತ್ತೆಂಟು
ಜಾರಕಿಹೊಳಿ ಅವ್ರು
ಅವರೇ,
ಜನನೂ ಕೂಡ
ಹೇಳಿರೋದು ನೋಡಿ.
ಗೃಹ ಸಚಿವರೇ,
ಮುಖ್ಯಮಂತ್ರಿಗಳ ಬೆಂಬಲಿಗರೇ. ಅದನ್ನ ಯಾಕೆ ನೀವು ಬೇರ್ಪಡಿಸಕ್
ಜಾರಕಿಹೊಳಿ ಅವ್ರು ಯಾರು? ನಮ್ಮ ಪಾರ್ಟಿಯವರ.
ಗೃಹ ಸಚಿವರೇ, ನೀವು
ಹೋಗ್ತೀರಿ?
ರಮೇಶ್
ಇಷ್ಟು ಅಸಹಾಯಕರಾಗಬಾರ್ದು.
ಯಾರು ಏನ ಏನ್ ಅಸಹಾಯಕರು?
ನನಗೆ ಅನ್ನಿಸ್ತಾ ಇದೆ
ಏನ್
ಸತೀಶ್ ಜಾರಕಿಹೊಳಿ
ನೀವು
ಅಸಹಾಯಕರು ಹೇಳಿ,
ಅವ್ರು ಹೇಳಿದ್ದಾರೆ, ನಮ್ಮ
ಅಸಹಾಯಕರಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ ರೀ,
ಏನ್ ಅಸಹಾಯಕರು?
ಪಾರ್ಟಿಯವರು, ನಮ್ಮ ಪಾರ್ಟಿಯವರು
ಅನ್ನಿಸ್ತಾ ಇದೆ ಅಸಹಾಯಕರಾಗಿದ್ದೀರಿ ಅಂತ.
ನೋ,
ಹೇಳ್ತಾರೆ ಅಂತ ಹೇಳಿದ್ದಾರೆ, ಕಾಂಗ್ರೆಸ್ ಅಂತ
ಇಷ್ಟೊಂದು ಘಟನೆ
I
ಹೇಳಿದ್ದಾರೆ
ಆದಾಗ ಬಹಳ light ಆಗಿ
am ನೋಡಿ,
ನೋಡಿ.
ಉನ್ನತ ಮಟ್ಟದ ತನಿಖೆ ಅಂತಂದ್ರೆ ಏನ್
ಇರುವ
ಆಯ್ತು,
ಬದನೆಕಾಯಿ ಮಾಡ್ತಾ ಇದೀರಿ?
ಅಫಿಷಿಯಲ್ ಸ್ಟೇಟ್ಮೆಂಟ್
ವಿಷಯವನ್ನ ಅರೆ we are A government
ನಿಮ್ಮ intelligence ಏನ್ ಬದನೆಕಾಯ್ತಿತ್ತ?
official Satish Jarkiholi
intelligence ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು?
ಉತ್ತರ ಅಗತ್ಯ ಇಲ್ಲ, ಪ್ರಚಾರ ಮಾಡ್ತಾರೆ.
ನಿಮಗೆ ಯಾರು ಕೈ
ಸರಿ ಇಲ್ಲ ಮಾನ್ಯ ಅಧ್ಯಕ್ಷರೇ,
ಉತ್ತರ ಕೇಳಕ್ಕೆ ಉತ್ತರ
ಕಟ್ಟಾಕಿದಾರೆ ಹೇಳಿ? ಮಾಡಿ
ಗೃಹ ಸಚಿವರು
ಕೇಳಕ್
ತನಿಖೆ. ನಿಮ್ಗೆ ಜುಡಿಷಿಯರಿ
ರಿಪ್ಲೈ ಕೊಟ್ಟಾಯ್ತು,
ಕೇಳಕ್ಕೆ ಅವನಿಗೆ ಮನಸ್ಸಿಲ್ಲ.
ಕೊಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ನಾವು
ಈ ತರ ಈಗ ಆಯ್ತು,
ಅದನ್ನ
ಯಾರು ರಕ್ಷಣೆ ಮಾಡ್ಲಿಕ್ಕೆ
ಈಗ
ತಡೆ ಮಾಡಬೇಕು ಅಂತ ಹೇಳಿ ಈ ತರ
ಕೊಟ್ಟಿದ್ದೀರಿ ನೀವು?
ಈಗ ನೋಡಿ,
ಎಲ್ಲ
ಯಾರು ರಕ್ಷಣೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ?
ಉನ್ನತ ತನಿಖೆ
ಮತ್ತೆ ಮತ್ತೆ ಚರ್ಚೆ ಮಾಡ್ಬೇಡಿ.
ಯಾರು ರಕ್ಷಣೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ?
ಏನಾದ್ರು
No no this is not correct, this is not correct.
ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ Collective decision. ನಾನೊಬ್ಬನೇ ತೀರ್ಮಾನ ಮಾಡ್ತೀನ?
ಏನಿದು ರೌಡಿಸಂ ಮಾನ್ಯ ಅಧ್ಯಕ್ಷರೇ?
ನಾನೊಬ್ಬನೇ ತೀರ್ಮಾನ ಮಾಡೋದಿಲ್ಲ.
ಬೇಕು ಅಂತ ಮಾಡ್ತಾ ಇದಾರೆಲ್ಲ.
ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ತೀರ್ಮಾನ ಮಾಡಿ ಚರ್ಚೆ ಮಾಡಿ
ಏ ಉದ್ದೇಶಪೂರ್ವಕ
ಆಯ್ತು,
ತೀರ್ಮಾನ ಮಾಡ್ತೇವೆ.
ಉದ್ದೇಶಪೂರ್ವಕವಾಗಿ ಸಿಎಂ ರಿಪ್ಲೈ ಮಾಡಬಾರ್ದು, ಹೇಳ್ಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ.
ಬೇರೆ ಪೇಪರ್ ಇಲ್ವಾ? ಇನ್ನೊಂದು
ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ದೀರಪ್ಪ ನೀವು. ಈಗ ಉತ್ತರ ಕೊಟ್ಟಿದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ.
ಉತ್ತರ
ಪ್ರತಿಮಾ ನಾಯಕರೇ, ಉತ್ತರ
ಇದು ಅಲ್ಟಿಮೇಟ್
ಇಂಟೆಲಿಜೆನ್ಸಿನ
ಕೊಟ್ಟಾಗಿದೆ.
ಸಿದ್ದರಾಮಯ್ಯನವ್ರಿಗೆ ಬರೋದು,
ಇಂಟೆಲಿಜೆನ್ಸಿ ದನ ಕಾಯ್ಲಿಕ್ಕೆ ಬಂದ್ರಿ.
ಬಡ್ಜೆಟ್
ಸಿದ್ದರಾಮಯ್ಯನವ್ರಿಗೆ ಬರೋದು ಇದು ಅಲ್ಟಿಮೇಟ್ ಆಗಿ.
ಏ ಇಂಟೆನ್ಷನ್ ಬೇರೆ.
ಏನ್ ಇಂಟೆಲಿಜೆನ್ಸ್ ಇದೆ?
ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತ ಇದೆ, ಅದಕ್ಕೋಸ್ಕರ
ಮುಖ್ಯಮಂತ್ರಿಗ ಮುಖ್ಯಮಂತ್ರಿಗಳನ್ನ
ಬಜೆಟ್ ಮೇಲೆ ಉತ್ತರ ತಗೊಳ್ಬೇಕು ನೀವು.
ಮಾಡ್ತಾ ಇದ್ದೀರಾ?
ಮಾನ್ಯ ಗೃಹ ಸಚಿವರೇ,
ಬಜೆಟ್ ಮೇಲೆ ಉತ್ತರ ತಗೊಳ್ಳೋ ಕೆಲಸ ಮಾಡಿ.
ಉತ್ತರ ಕೊಡಬಾರ್ದು
ನಿಮ್ಮ ನಿಮ್ಮ ಸಚಿವ ಸಂಪುಟದ
ತನಿಖೆ ಮಾಡ್ತಾ ಅಂತ ಹೇಳಿದಾರಲ್ಲ,
ನಾವು ಭರವಸೆ ಕೊಟ್ಟಿದ್ದೇವೆ.
ಸಹೋದ್ಯೋಗಿಗಳು
ತನಿಖೆ ಮಾಡ್ತಾ ಅಂತ ಹೇಳಿದ್ದಾರೆ.
I have given you my word.
ಮುಖ್ಯಮಂತ್ರಿಗಳನ್ನೇ ಚೇಂಜ್ ಮಾಡುವಂತ ಇಂಟೆನ್ಷನ್ ಇರೋದು.
ಆಯ್ತು,
ಹೌದು,
ನಾನು ತನಿಖೆ ಮಾಡಿಸ್ತೇನೆ ಅಂತ ಹೇಳಿ I have committed
ಮುಖ್ಯಮಂತ್ರಿಗಳನ್ನೇ ಬದಲಾಯಿಸುವಂತ
ನಿಮ್ಮ ಸದಸ್ಯರು
ಇಂಟೆನ್ಷನ್ ಬೇರೆ ಇದೆ ಅವ್ರದ್ದು.
ನಿಮ್ಮ ನಿಮ್ಮ ಉದ್ದೇಶ ನಿಮ್ಮ ಉದ್ದೇಶ ಬೇರೆ ಇದೆ. ನಿಮ್ಮ ಉದ್ದೇಶ ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತ ಹೇಳಿ, ಅದಕ್ಕಾಗಿ ನೀವು ಇದನ್ನ ಅಡ್ಡಪಡಿಸ್ತಾ ಇದ್ದೀರಾ.
ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ರಾಜಣ್ಣ ಇಷ್ಟೊಂದು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಇವರಲ್ಲಿ ರಾಜಿ ಕಬೂಲಿ ನಡೀತಿದ್ಯಾ?
ಅಥವಾ ರಿಪ್ಲೈ ಕೇಳಿ ಅಥವಾ ವಾಕೌಟ್ ಮಾಡಿ.
ನಾನು ಮಾಡಿದ್ರೆ ಓದ್ಬಿಡ್ತೀನಿ ಅಷ್ಟೇ.
ಉತ್ತರ ಕೇಳ್ರಿ, ಕೊಡ್ತೀವಿ.